ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಜೀವನದಲ್ಲಿ ಒಂದಲ್ಲ ಒಂದು ಸಾರಿ ತಿರುಮಲದಲ್ಲಿರುವ ತಿಮ್ಮಪ್ಪನ ದರ್ಶನ ಮಾಡಬೇಕೆನ್ನುವ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಈ ಆಸೆಯನ್ನು ಪೂರೈಸಲು ತಾವೆಲ್ಲರೂ ಒಂದಲ್ಲ ಒಂದು ಸಾರಿ ತಿರುಮಲದಲ್ಲಿರುವ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ತಾವೆಲ್ಲರೂ ಒಂದಲ್ಲ ಒಂದು ಸರ್ತಿ ಭೇಟಿ ಕೊಟ್ಟೇ ಇರ್ತೀರಾ. ಆದರೆ ಸ್ವಾಮಿ ವೆಂಕಟೇಶ್ವರನ ದರ್ಶನವನ್ನು ನೀವು ಸರಿಯಾದ ಕ್ರಮದಲ್ಲಿ ಮಾಡದೇ ಇದ್ದರೆ ನಿಮಗೆ ದರ್ಶನದ ಫಲ ಸಿಗೋದಿಲ್ಲ. ಹಾಗಾದರೆ ಸ್ವಾಮಿ ವೆಂಕಟೇಶ್ವರನ ದರ್ಶನವನ್ನು ಸರಿಯಾದ ಕ್ರಮದಲ್ಲಿ ಪಡೆಯೋದು ಹೇಗಂತೇಳಿ ನಾನು ಇವಾಗ ನಿಮಗೆ ಹೇಳ್ತೇನೆ. ನಮ್ಮ ಸಂಪೂರ್ಣ ಭೂಮಂಡಲದ ಅಧಿಪತಿ ವಿಷ್ಣುವಿನ ಅವತಾರವಾದಂತಹ ಭೂವರಾಹ ಸ್ವಾಮಿ ವೆಂಕಟೇಶ್ವರ ಸ್ವಾಮಿಯು ತಿರುಮಲ ಬೆಟ್ಟದಲ್ಲಿ ನೆಲೆಸಲು ಬಂದಾಗ ಬೆಟ್ಟದ ಅಧಿಪತಿಯಾದಂತಹ ಭೂವರಾಹ ಸ್ವಾಮಿಗೆ ಈ ಬೆಟ್ಟವನ್ನು ತನಗೆ ನೀಡುವಂತೆ ವೆಂಕಟೇಶ್ವರ ಸ್ವಾಮಿಯವರು ಭೂವರಾಹ ಸ್ವಾಮಿಗೆ ಆಗ್ರಹಿಸುತ್ತಾರೆ. ಅದಕ್ಕೆ ಪ್ರತಿಯಾಗಿ ಭಕ್ತರು ತನಕ್ಕಿಂತ ಮೊದಲು ಭೂವರಾಹ ಸ್ವಾಮಿಗೆ ಪೂಜೆ ಮತ್ತು ನೈವೇದ್ಯವನ್ನು ಸಲ್ಲಿಸುವುದಾಗಿ ವರವನ್ನು ಕೊಡುತ್ತಾರೆ. ವೆಂಕಟೇಶ್ವರ ಸ್ವಾಮಿಯ ವರದಿಂದ ಪ್ರಸನ್ನರಾದಂತಹ ಭೂವರಾಹ ಸ್ವಾಮಿಯು ತಿರುಮಲ ಬೆಟ್ಟದಲ್ಲಿ ವೆಂಕಟೇಶ್ವರ ಸ್ವಾಮಿ ನೆಲೆಸಲು ಅನುಮತಿಯನ್ನು ಕೊಡುತ್ತಾರೆ. ಈವಾಗಲೂ ತಿರುಮಲದಲ್ಲಿ ವರಾಹ ಸ್ವಾಮಿಗೆ ಮೊದಲಿಗೆ ಪೂಜೆ ಮತ್ತು ನೈವೇದ್ಯವನ್ನು ಸಲ್ಲಿಸಲಾಗುವುದು. ಭೂಮಂಡಲದ ಅಧಿಪತಿ ವರಾಹ ಸ್ವಾಮಿಗೆ ಪೂಜೆ ಸಲ್ಲಿಸಿದ ನಂತರ ವೆಂಕಟೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಲಾಗುವುದು. ಈ ರೀತಿ ಮಾಡುವುದರಿಂದ ವೆಂಕಟೇಶ್ವರ ಸ್ವಾಮಿ ಕೂಡ ಪ್ರಸನ್ನರಾಗುತ್ತಾರೆ. ನೀವು ಕೂಡ ತಿಮ್ಮಪ್ಪನ ದರ್ಶನ ಮಾಡುವ ಮೊದಲು ತಿರುಮಲ ಬೆಟ್ಟದಲ್ಲಿರುವ ವರಾಹಸ್ವಾಮಿಯ ದೇವಸ್ಥಾನಕ್ಕೆ ಮೊದಲು ಭೇಟಿ ಕೊಟ್ಟು ಪ್ರಾರ್ಥನೆಯನ್ನು ಸಲ್ಲಿಸಿ ಆಮೇಲೆ ತಿರುಪತಿ ತಿಮ್ಮಪ್ಪನ ಭೇಟಿಯನ್ನು ಮಾಡಬೇಕು. ಇದರಿಂದ ಪ್ರಸನ್ನರಾದಂತಹ ವೆಂಕಟೇಶ್ವರ ಸ್ವಾಮಿಯು ದರ್ಶನದ ಫಲವನ್ನು ಅನುಗ್ರಹಿಸುವನು. ತಾಮ್ರದ ಪತ್ರೆಯಲ್ಲಿ ಇವರಿಬ್ಬರ ನಡುವೆ ನಡೆದಂತಹ ಒಪ್ಪಂದವು ಈವಾಗಲೂ ಇದೆ ಎನ್ನುವುದು ಬ್ರಹ್ಮಪುರಾಣದಲ್ಲಿ ಲಿಖಿತವಿದೆ. ವರಾಹಸ್ವಾಮಿಯ ಮಂದಿರವು ತಿರುಮಲದಲ್ಲಿರುವ ಪುಷ್ಕರಣಿ ನದಿಯ ಹಿಂದೆ ಸ್ಥಾಪಿಸಲಾಗಿದೆ. ಸಾಧ್ಯವಾದರೆ ತಾವುಗಳು ಮೊದಲು ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಆಮೇಲೆ ವರಾಹಸ್ವಾಮಿಯ ಮಂದಿರಕ್ಕೆ ಭೇಟಿ ಕೊಟ್ಟು ನಂತರ ತಿಮ್ಮಪ್ಪನ ದರ್ಶನವನ್ನು ಪಡೆಯಬೇಕು. ಈ ರೀತಿ ಮಾಡುವುದರಿಂದ ತಿಮ್ಮಪ್ಪ ಸ್ವಾಮಿಯು ಪ್ರಸನ್ನರಾಗುತ್ತಾರೆ. ಶ್ರದ್ಧೆ ಭಕ್ತಿಯಿಂದ ತಾವೆಲ್ಲರೂ ತಿಮ್ಮಪ್ಪನ ದರ್ಶನವನ್ನು ಇದೇ ರೀತಿ ಮಾಡಿದರೆ ದರ್ಶನದ ಪ್ರತಿಫಲವನ್ನು ವೆಂಕಟೇಶ್ವರ ಸ್ವಾಮಿಯು ಕೊಟ್ಟೇ ಕೊಡುತ್ತಾನೆ. ತಿಮ್ಮಪ್ಪನ ದರ್ಶನದ ಸರಿಯಾದ ಕ್ರಮವನ್ನು ಅನುಸರಿಸಿ ನೀವು ವೆಂಕಟೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಕೋಟ್ಯಾಂತರ ಭಕ್ತರನ್ನು ಒಳಗೊಂಡಿರುವ ವೆಂಕಟೇಶ್ವರ ಸ್ವಾಮಿಯು ಎಲ್ಲರ ಜೀವನದ ಕಷ್ಟವನ್ನು ಪರಿಹರಿಸಿ ಎಲ್ಲರಿಗೂ ಸುಖವನ್ನು ಅನುಗ್ರಹಿಸಲಿ. ಓಂ ನಮೋ ವೆಂಕಟೇಶಾಯ ನಮಃ.